ಇವತ್ತಿನ ಮೊದಲ ಸ್ಟೋರಿ, ವಿಪಕ್ಷಗಳ ಮುಡಾ ಅಸ್ತ್ರದ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಪ್ಲಾನ್ ಮಾಡಿಕೊಂಡಿದ್ದಾರೆ. ತಮ್ಮ ಪರ ಸಮರ್ಥನೆಗೆ ತಾವೇ ವೇದಿಕೆ ರೆಡಿ ಮಾಡಿಕೊಂಡಿದ್ದಾರೆ. ಸಿಎಂ ಸಿದ್ದರಾಮೋತ್ಸವ ಮಾದರಿಯಲ್ಲೇ ಮೈಸೂರಲ್ಲಿ ಸಮಾವೇಶಕ್ಕೆ ತಯಾರಿ ನಡೆಸಿದ್ದಾರೆ. ಆಗಸ್ಟ್ 9ನೇ ತಾರೀಕು ಮೈಸೂರು ಮಹಾರಾಜ ಕಾಲೇಜು ಮೈದಾನದಲ್ಲಿ ಸಮಾವೇಶ. ಜನಾಂದೋಲನ ಸಮಾವೇಶದಲ್ಲಿ ಸಿದ್ದರಾಮಯ್ಯ ಪರ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದು, ತಾವೇ ಮುಂದೆ ನಿಂತು ಸಮಾವೇಶದ ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ ಸಿಎಂ. ಜನಾಂದೋಲನ ಸಭೆಯ ಪೋಸ್ಟರ್ ಬಿಡುಗಡೆಯಾಗಿದೆ. ಪೋಸ್ಟರ್ನ ನೀವು ನಮ್ಮ ಸ್ಕ್ರೀನ್ ನಲ್ಲಿ ನೋಡ್ತಾ ಇದ್ದೀರಾ, ಸಿದ್ಧತೆ ಮಾಡ್ಕೊಂಡಿರೋ ಜಾಗ ನೋಡ್ತಾ ಇದ್ದೀರಾ. ಈ ಬಾರಿ ನೇರ ಆರೋಪ ಸಿದ್ದರಾಮಯ್ಯ ಅವರ ವಿರುದ್ಧವೇ ಬಂದಿರೋದ್ರಿಂದ, ಅವರ ಕುಟುಂಬದ ವಿರುದ್ಧವೇ ಬಂದಿರೋದ್ರಿಂದ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮತ್ತಷ್ಟು ಮುತುವರ್ಜಿ ವಹಿಸಿಕೊಂಡಿದ್ದಾರೆ. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನರನ್ನ ಕರೆತರೋದಕ್ಕೆ ಬೆಂಬಲಿಗರಿಗೆ ಟಾಸ್ಕ್ ಕೊಟ್ಟಿದ್ದಾರೆ. ತಮ್ಮ ಪರ ಸಮರ್ಥನೆಗೆ ಇಳಿಯುವಂತೆ ನಾಯಕರಿಗೂ ಸಿಎಂ ಸಲಹೆ ಕೊಟ್ಟಿದ್ದಾರೆ. ಪ್ರಶಾಂತ್, ಸಮಾವೇಶ ಸಿದ್ಧತೆಗಳನ್ನ ನಾವು ನೋಡ್ತಾ ಇದ್ದೀವಿ. ಒಂದು ಕಡೆ ಪಾದಯಾತ್ರೆ ಇಂಟ್ರೆಸ್ಟಿಂಗ್ ಅಂತ ಅನಿಸ್ಕೊಳ್ತೈತೆ, ಮತ್ತೊಂದು ಕಡೆ ಸಿದ್ದರಾಮಯ್ಯ ಸ್ವತಃ ಅಖಾಡಕ್ಕೆ ಇಳಿದಿದ್ದಾರೆ.
ನೋಡಿ, 2023ರ ವಿಧಾನಸಭಾ ಚುನಾವಣೆಗೂ ಮುಂಚೆ ಒಂದು ವರ್ಷ ಮುಂಚೆ ದಾವಣಗೆರೆಯಲ್ಲಿ ಒಂದು ಸಿದ್ದರಾಮೋತ್ಸವವನ್ನು ನಡೆಸಲಾಯಿತು. That was the game changer for Karnataka politics also.
ಹೌದು.
ಯಾಕಂದರೆ ಆ ಸಿದ್ದರಾಮೋತ್ಸವದಲ್ಲಿ ಸೇರಿದ ಜನಸ್ತೋಮವನ್ನು ನೋಡಿ ಪ್ರಾಯಶಃ ರಾಜಕೀಯ ಪಕ್ಷಗಳಿಗೂ ಅನ್ನಿಸ್ತು, ಕಾರ್ಯಕರ್ತರಿಗೂ ಅನ್ನಿಸ್ತು, ಪತ್ರಕರ್ತರಿಗೂ ಅನ್ನಿಸ್ತು, ಅಥವಾ ಜನಸಾಮಾನ್ಯರಿಗೂ ಅನ್ನಿಸ್ತು, ಕಾಂಗ್ರೆಸ್ ವಾಪಸ್ ಬರ್ತಾ ಇದೆ. ಆಮೇಲೆ ಕಾಂಗ್ರೆಸ್ ಬಳಿ ಸಿದ್ದರಾಮಯ್ಯನವರನ್ನ ಬಿಟ್ಟು ಅವರಷ್ಟು ಟಾಲೆಸ್ಟ್ ಮಾಸ್ ಲೀಡರ್ ಯಾರೂ ಇಲ್ಲ ಅಂತಕ್ಕಂಥದ್ದು ಆ ಪ್ರಾಯಶಃ ಸಿದ್ದರಾಮೋತ್ಸವದ ಜನಸ್ತೋಮವನ್ನು ನೋಡಿದಾಗ rahul gandhi ಗೂ ಕ್ಲಿಯರ್ ಆಗಿತ್ತು, ಯಾರನ್ನು ಮುಖ್ಯಮಂತ್ರಿ ಮಾಡಬೇಕು ಒಂದು ವೇಳೆ ರಾಜ್ಯದಲ್ಲಿ ಅಧಿಕಾರ ಬಂದರೆ ಅಂತಕ್ಕಂಥದ್ದು.
ಹೌದು.
ಆದರೆ ಆಗಿನ ಪರಿಸ್ಥಿತಿ ಬೇರೆ ಇತ್ತು ಭಾವನ.
ಹ್ಮ್ ಹ್ಮ್ ಹ್ಮ್
ಆಗಿನ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕಳಂಕ ಇರಲಿಲ್ಲ.
ಹ್ಮ್
ಅಥವಾ ನೀವು 2006ರ ಹುಬ್ಬಳ್ಳಿಯ ಅಹಿಂದ ಸಮಾವೇಶವನ್ನು ಕೂಡ ತೆಗೆದುಕೊಳ್ಳೋದಾದರೆ, ಆ ಹುಬ್ಬಳ್ಳಿಯ ಅಹಿಂದ ಸಮಾವೇಶ ದೇವೇಗೌಡರ ವಿರುದ್ಧ ತೊಡೆತಟ್ಟಿದ ಸಮಾವೇಶ.
ಹ್ಮ್ ಹ್ಮ್
ಜನತಾದಳದಲ್ಲಿ ಇದ್ದುಕೊಂಡೆ, ಉಪಮುಖ್ಯಮಂತ್ರಿಯಾಗಿದ್ದುಕೊಂಡೆ ದೇವೇಗೌಡರು ಹೇಳಿದರು ನೀವು ಹುಬ್ಳಿಗೆ ಹೋಗಬೇಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಸಿದ್ದರಾಮಯ್ಯನವರು ಹುಬ್ಳಿಗೆ ಹೋದರು, ಸಮಾವೇಶವನ್ನು ನಡೆಸಿದ್ರು. ನಂತರ ಅವರನ್ನು ಪಕ್ಷದಿಂದ ಹೊರಗೆ ಹಾಕ್ತಕ್ಕಂಥ ಒಂದು ನಿರ್ಣಯವನ್ನು ದೇವೇಗೌಡರು ತೆಗೆದುಕೊಂಡ್ರು.
ಹೊರಗೆ ಹಾಕಿದ್ರು.
ಅಂದರೆ ನಿಮಗೆ ಎರಡು ಅಹಿಂದ ಉತ್ಸವಗಳು ಅಥವಾ ಸಿದ್ದರಾಮಯ್ಯನವರ ಸುತ್ತಮುತ್ತ ನಡೆದ ಉತ್ಸವಗಳನ್ನು ನೋಡಿದಾಗ, ಮೂರನೇ ಮೈಸೂರಿನಲ್ಲೇನು ಆಗಸ್ಟ್ 9ರಂದು ನಡೆಯಲಿದೆ, ಅದೊಂದು ಬೇರೆ ಪರಿಸ್ಥಿತಿಯಲ್ಲಿ ನಡೀತಾ ಇದೆ.
ಹ್ಮ್ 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 ಹ್ಮ್
ನೋಡಿ, ಭಾಳ ಕಡಿಮೆ ಸಂದರ್ಭದಲ್ಲಿ ಹಿಂಗೆ ನೋಡ್ಲಿಕ್ಕೆ ಸಿಗುತ್ತೆ. ಸಿದ್ದರಾಮಯ್ಯನವರು ತಾವೇ ಸ್ವತಃ ಬಂದು ಇಡೀ ಸಮಾವೇಶ ಹೇಗಾಗ್ತಾ ಇದೆ, ಯಾಕಂದರೆ ಅವರ ತವರಿನಲ್ಲಿ ಈ ಸಮಾವೇಶ ನಡೀತಾ ಇದೆ. ಒಂದು ಕಡೆ ಮರುದಿನ BJP ಮತ್ತು JDSನ ಪಾದಯಾತ್ರೆ ಮೈಸೂರು ತಲುಪಲಿದೆ.
ಹ್ಮ್
ಅದಕ್ಕೂ ಒಂದು ದಿನ ಮುಂಚೆ ಸಿದ್ದರಾಮಯ್ಯನವರು ಈ BJP JDSನ ಪಾದಯಾತ್ರೆಯ ನರೇಟಿವನ್ನು ತೆಗೆದು ಹಾಕಲಿಕ್ಕೆ ಅಥವಾ ನರೇಟಿವನ್ನು ಬಿಲ್ಡ್ ಅದನ್ನು ನಲಿಫೈ ಮಾಡಲಿಕ್ಕೆ ದೊಡ್ಡದೊಂದು ಅಹಿಂದ ಸಮಾವೇಶವನ್ನು ಮೈಸೂರಿನಲ್ಲಿ ನಡೆಸ್ತಾ ಇದ್ದಾರೆ. ನನಗನ್ಸುತ್ತೆ ಒಂದು ವಿಪಕ್ಷಗಳ ನರೇಟಿವನ್ನು ನಲಿಫೈ ಮಾಡ್ತಕ್ಕಂಥ ಪ್ರಯತ್ನ, ಇನ್ನೊಂದು ದೃಷ್ಟಿಯಿಂದ ನೋಡಿದಾಗ ಒಂದು ಗುಸುಗುಸು ಕೇಳಿ ಬರ್ತಾ ಇದೆ.
ಹ್ಮ್ ಹ್ಮ್
ಸರಿ, ನಾಳೆ ಆಗಸ್ಟ್ 15ರ ನಂತರ ರಾಜ್ಯಪಾಲರು TJ ಅಬ್ರಾಹಮ್ರ ರಿಪ್ರೆಸೆಂಟೇಷನ್ನ ಆಧಾರದ ಮೇಲೆ ಏನಾದರೂ ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ ಕೊಟ್ಟ ಸಂದರ್ಭದಲ್ಲಿ, ಕೊಟ್ಟ ತಕ್ಷಣ ಏನು ರಾಜೀನಾಮೆ ನೀಡಬೇಕಾಗಿಲ್ಲ, ಆದರೆ ಸಿದ್ದರಾಮಯ್ಯನವರ ಬಲ ಕಡಿಮೆ ಆಗುತ್ತಾಗ ಒಂದು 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 ಭ್ರಷ್ಟಾಚಾರದ ಪ್ರಕರಣದಲ್ಲಿ ಅಥವಾ ಸ್ವಜನ ಪಕ್ಷಪಾತ ಅಂತ ಅನ್ಕೋಣ, ಈ ಇಡೀ ಮೂಡಾ ಹಗರಣ ಭ್ರಷ್ಟಾಚಾರ ಅಂತಕ್ಕಂಥದ್ದೇನು ಕ್ವಿಡ್ ಪ್ರೋಕೋ ಕಾಣ್ತಾ ಇಲ್ಲ, ಬಟ್ ಸ್ವಜನ ಪಕ್ಷಪಾತ ಈ ಉಂಟಾ, ಇದು ತನಿಖೆಯಿಂದ ಸ್ಪಷ್ಟ ಆಗಬೇಕು.
ಹ್ಮ್ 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 ಹ್ಮ್
ಹೀಗಿರುವಾಗ ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ ಕೊಟ್ಟರೆ ಸಿದ್ದರಾಮಯ್ಯ ಪೊಲಿಟಿಕಲಿ ವೀಕ್ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಕಾಂಗ್ರೆಸ್ನ ಒಳಗಡೆ ಏನು ಹಿತಶತ್ರುಗಳಿದ್ದಾರೆ ಅವರ ಒಂದು ಪೊಲಿಟಿಕಲ್ ಆಟ ಕೂಡ ಶುರು ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ನ್ಯಾಚುರಲ್, ಇದು ವೀರೇಂದ್ರ ಪಾಟೀಲ್ರ ಸಂದರ್ಭದಲ್ಲೂ ನಡೆದಿದೆ, ದೇವರಾಜ ಅರಸರ ಸಂದರ್ಭದಲ್ಲೂ ಕೂಡ ನಡೆದಿದೆ.
ಹ್ಮ್
ಅಂದು ಅರಸು ಇಂದು ಸಿದ್ದು.
ಹ್ಮ್ ಹ್ಮ್ ಹ್ಮ್
ಇಡೀ ಮೈಸೂರಿನ ಒಂದು ಥೀಮ್ ಏನು ಅಂದರೆ ಅವರು ಮೈಸೂರಿನವರು, ಇವರು ಮೈಸೂರಿನವರು.
ಇವರು ಮೈಸೂರಿನವರು,
ಆದರೆ ದೇವರಾಜ ಅರಸರನ್ನು ಅಂದರೆ ಯಾವ ಇಂದಿರಾ ಗಾಂಧಿಯನ್ನು ಚಿಕ್ಕಮಗಳೂರಿನಲ್ಲಿ ವಾಪಸ್ ಆರಿಸ್ ಕಳಿಸಿದ್ರು, ದೇವರಾಜ ಅರಸರನ್ನು ತೆಗೆದಿದ್ಯಾಕೆ? ಸಂಜಯ್ ಗಾಂಧಿ ಮತ್ತು ದೇವರಾಜ ಅರಸರದು ಸರಿ ಬರಲಿಲ್ಲ ಅನ್ನುವ ಕಾರಣಕ್ಕೋಸ್ಕರ, ಎಲ್ಲಿ ದೇವರಾಜ ಅರಸರು ರಾಷ್ಟ್ರೀಯ ನಾಯಕರಾಗ್ತಾರೋ ಅನ್ನುವ ಕಾರಣಕ್ಕೋಸ್ಕರ ಸಂಜಯ್ ಗಾಂಧಿ ಹೇಳಿದರು, ಮಮ್ಮಿ ರಿಮೂವ್ ಹಿಮ್.
ಸಂಜಯ್ ಗಾಂಧಿ. ಹಾಂ. ಹ್ಮ್ ಹ್ಮ್ ಹ್ಮ್
ಅದು ಗೊತ್ತಾದ ತಕ್ಷಣ, ಹೈಕಮಾಂಡ್ನ ನಡೆ ಗೊತ್ತಾದ ತಕ್ಷಣ ಇಲ್ಲಿ ಗುಂಡೂರಾಯರು, FM Khan ಇವರೆಲ್ಲರೂ ಕೂಡ ದೇವರಾಜ ಅರಸರ ವಿರುದ್ಧ ತಿರುಗಿ ಬಿದ್ದರು. 80ರ ಚುನಾವಣೆಯ ಫಲಿತಾಂಶ ದೇವರಾಜ ಅರಸರನ್ನು ರಾಜೀನಾಮೆ ಕೊಡುವ ಪರಿಸ್ಥಿತಿಗೆ ತಂದಿಡಿತು. ಸಿದ್ದರಾಮಯ್ಯನವರ ಅಹಿಂದ ಈ ಮೈಸೂರಿನ ಸಮಾವೇಶವನ್ನು ನೋಡಿದಾಗ ಒಂದು, ನಾನಾಗಲೇ ಹೇಳಿದಂತೆ ವಿರೋಧ ಪಕ್ಷಗಳ ನರೇಟಿವ್ ಏನು ಬಿಲ್ಡ್ ಮಾಡುವ ಪ್ರಯತ್ನ ಮಾಡ್ತಿದೆ, ಅದಕ್ಕೆ ಪ್ರತಿಯಾಗಿ ಅಹಿಂದ ನಾಯಕ ಒಂದು ಬ್ಯಾಕ್ವರ್ಡ್ ಲೀಡರನ್ನು ತೊಂದರೆ ಕೊಡ್ತಾ ಇದ್ದಾರೆ. ಈ ನರೇಟಿವ್ ವಿಪಕ್ಷಗಳಿರ್ಬೋದು, ಆದರೆ ಅದೇ ನರೇಟಿವ್ ಕಾಂಗ್ರೆಸ್ನ ನಾಯಕರಿಗೂ ಕೂಡ ಸಂದೇಶ ಕಳಿಸ್ತಕ್ಕಂಥ ಪ್ರಯತ್ನವನ್ನು ಈ ಮೈಸೂರಿನ ಸಮಾವೇಶದ ಮೂಲಕ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ.
ಹ್ಮ್
ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಕರೆಕ್ಟ್.
ಒಂದು ವೇಳೆ ಮುಂದಿನ 2-3 ತಿಂಗಳಲ್ಲಿ ನೀವು ಯಾವುದಾದ್ರೂ ವ್ಯತಿರಿಕ್ತ ನಿರ್ಣಯಗಳನ್ನು ತೆಗೆದುಕೊಂಡಿದ್ದೇ ಆದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದರಿ. I am the biggest mass leader of Karnataka Congress as of now.
ಹ್ಮ್ ಹ್ಮ್
ಆ ಎಚ್ಚರಿಕೆಯನ್ನು ಕೂಡ ಕೊಡುವ ಪ್ರಯತ್ನವನ್ನು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ ಅನ್ನತಕ್ಕಂಥದ್ದು ಸ್ಪಷ್ಟ. ಯಾಕಂದರೆ ಎಲ್ರಿಗೂ ಗೊತ್ತಾಗತ್ತೆ. ನಾವು ಮೊನ್ನೆ ಕೂಡ ಮಾತನಾಡಿದ್ವಿ, DK Shivakumar ಭಾಳ ಸಿದ್ದರಾಮಯ್ಯನವ್ರನ್ನ ಸಮರ್ಥಿಸ್ಕೊಂಡು ಯಾಕೆ ಮಾತಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಎವಿಡೆಂಟಾಗಿ ಕಾಣ್ತಾ ಇದೆ.
ಹ್ಮ್ ಹ್ಮ್ ಹೌದು.
ಪರಮೇಶ್ವರ್ ಅವರ ಬರ್ಡೇ ಎಂದೂ ಕೂಡ ಪೋಸ್ಟರ್ಗಳು ಬರದೇ ಇರೋದು, ಈ ಬಾರಿ ಪರಮೇಶ್ವರ್ ಅವರ ಹುಟ್ಟಿದ ಹಬ್ಬಕ್ಕೆ ನೂರಾರು ಪೋಸ್ಟರ್ಗಳು ಬಂದವು, ಆ್ಯಡ್ಗಳು ಬಂದವು.
ಯಾಕೆ ಬರ್ತಾ ಇವೆ ಅಂದರೆ ರಾಜಕೀಯ ಕವಲು ದಾರಿಯಲ್ಲಿದೆ ಅಂತಕ್ಕಂಥದ್ದು ನಾವೇನು ರಾಜಕಾರಣಿಗಳಿಗೆ ಹೇಳ್ಕೊಡ್ಬೇಕಾಗಿಲ್ಲ, ಅವ್ರಿಗೆ ಭಾಳ ಚೆನ್ನಾಗಿ ಅರ್ಥ ಆಗ್ತಾ ಇದೆ. Karnataka politics is on cross roads. ಅದು ಕವಲು ದಾರಿಯಲ್ಲಿದೆ, ಅದು ಹಿಂಗೂ ಹೋಗ್ಬೋದು, ಅದು ಹಂಗೂ ಹೋಗ್ಬೋದು.
ಹಂಗೂ ಹೋಗ್ಬೋದು.
ಆ ಕಾರಣದಿಂದ ನನಗನ್ಸುತ್ತೆ ಸಿದ್ದರಾಮಯ್ಯನವರ ಮೈಸೂರಿನ ಸಮಾವೇಶ ಏನಿದೆ ಅದು ಬಹಳ ಮಹತ್ವಪೂರ್ಣವಾಗಿದೆ. ಯಾಕಂದರೆ ಒಂದು ಜಾತೀಯ ಸಮೀಕರಣಗಳ ದೃಷ್ಟಿಯಿಂದ ಕೂಡ ನೋಡಿ, BJP JDSನ ಪಾದಯಾತ್ರೆ ಅಂದ್ರೇನು?
ಹ್ಮ್
ಲಿಂಗಾಯತರು ಮತ್ತು ಒಕ್ಕಲಿಗರ ಬಾಹುಳ್ಯ ಇರ್ತಕ್ಕಂಥ ನಾಯಕರ ಏಕತ್ರಿತವಾಗಿ ಬಂದು ಅದನ್ನು ಸಿದ್ದರಾಮಯ್ಯನವರನ್ನು ನೀವು ಪದಚ್ಯುತಗೊಳಿಸಬೇಕು ಅಂತಕ್ಕಂಥ ಪ್ರಯತ್ನ ಮಾಡಲಾಗ್ತಾ ಇದೆ ಅನ್ನೋದು ನರೇಟಿವನ್ನು ಸಿದ್ದರಾಮಯ್ಯನವರು ಬಿಲ್ಡ್ ಮಾಡುವ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
BJP JDS ಮಾಡ್ತಾ ಇದೆ. ನೋಡಿ, ಸಿದ್ದರಾಮಯ್ಯನವರ ಭ್ರಷ್ಟಾಚಾರದ ಕಳಂಕದ ಆರೋಪ ಇದೆ, ಹೀಗಾಗಿ ನಾವು ಅವರಿದ್ದ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅನ್ನೋದು.
ಹ್ಮ್ ಹ್ಮ್
ಹೀಗಾಗಿ ಕರ್ನಾಟಕದ ಪಾಲಿಟಿಕ್ಸ್ ಒಂದು ಇಂಟ್ರೆಸ್ಟಿಂಗ್ ಟರ್ನಿಗೆ ಬಂದಿದೆ.
ಹ್ಮ್ ಹ್ಮ್
ಏಕ ಮೋಡ್ ಪೇ ಆಕೆ ಖಡಾ ಹೇ ಅಂತಾರಲ್ಲ, ಆ ರೀತಿ ಒಂದು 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 ರಸ್ತೆಯ ಬದಿಗೆ ಬಂದು ನಿಂತಿದೆ.
ಹ್ಮ್
ಇಲ್ಲಿಂದ ಎಲ್ಲಿ ಹೋಗುತ್ತೆ ಅಂತಕ್ಕಂಥದ್ದು ರಾಜ್ಯಪಾಲರ ನಿರ್ಣಯದ ಮೇಲೆ ಅವಲಂಬಿತ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿವರೆಗೆ ತಮ್ಮ ತಮ್ಮ ನರೇಟಿವನ್ನು ಬಿಲ್ಡ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಹ್ಮ್
ಸಿದ್ದರಾಮಯ್ಯನವ್ರಿಗೂ ಕೂಡ ಗೊತ್ತಿದೆ, ಕಾಂಗ್ರೆಸ್ ಹೈಕಮಾಂಡ್ ಒಂದು ವೇಳೆ ಪ್ರತಿಕೂಲ ತೀರ್ಮಾನವನ್ನು ತೆಗೆದುಕೊಂಡಲ್ಲಿ ತಾನೇನು ಮಾಡಬೇಕು, ಪ್ಲ್ಯಾನ್ ಏನು, ಪ್ಲ್ಯಾನ್ ಬಿ ಏನು. ಡೆಫಿನೆಟ್ಲಿ ಪ್ರತಿಯೊಬ್ಬ ರಾಜಕಾರಣಿಯ ಮನಸ್ಸಿನಲ್ಲಿ ಅದಿದ್ದೇ ಇರುತ್ತೆ. ಪ್ಲ್ಯಾನ್ ಎ ಏನು, ಪ್ಲ್ಯಾನ್ ಎ ಶತಾಯಗತಾಯ ಅಧಿಕಾರದಲ್ಲಿ ಉಳ್ಕೊಳ್ಬೇಕು.
ಉಳ್ಕೋಬೇಕು.
ಪ್ಲ್ಯಾನ್ ಬಿ ಏನಿರ್ಬೋದು? ಒಂದು ವೇಳೆ ಏನಾದರೂ ಅಂಥ ಪರಿಸ್ಥಿತಿ ಕಾನೂನಿನ ದೃಷ್ಟಿಯಿಂದ ಉದ್ಭವವಾದಲ್ಲಿ my nominee should be chief minister. ಯಡಿಯೂರಪ್ಪನವ್ರು ಏನು ಮಾಡಿದರು? ಯಾಕೆ ಸದಾನಂದ ಗೌಡ್ರನ್ನೇ ಮುಖ್ಯಮಂತ್ರಿ ಮಾಡಿದರು?
ಹ್ಮ್ ಹ್ಮ್ But in case plan B ಆಗಬಹುದು ಅಂತ ಮಾತಾಡೋದಾದ್ರೆ, ಹೈಪೊಥೆಟಿಕಲಿ ಮಾತಾಡೋದಾದರೆ, ಪ್ಲಾನ್ ಬಿ ವರ್ಕ್ ಮಾಡಬೇಕು ಅನ್ನೋ ಸಂದರ್ಭ ಬಂದಾಗ ಅದನ್ನು ಎದುರುಗಡೆ ಇರೋ ಬಣ ಅಷ್ಟು ಸುಲಭವಾಗಿ ಒಪ್ಪಲ್ಲ.
ಹೈಪಥೆಟಿಕಲಿ ಅಲ್ಲ, ಈಗ ನೋಡಿ, ನ್ಯಾಚುರಲಿ ಪಾಲಿಟಿಕ್ಸ್ನಲ್ಲಿ ಈ ಚರ್ಚೆ ನಡೆಯುತ್ತೆ. ಅಂದರೆ ಈ ರೀತಿ ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ ಬಂದಾಗ ಕಾನೂನಿನ ದೃಷ್ಟಿಯಿಂದ ಏನೇನು ವ್ಯಾಖ್ಯಾನ ಆಗ್ಬೋದು, ಕೋರ್ಟ್ ಏನು ಹೇಳ, ಹೈಕೋರ್ಟ್ ಏನು ಹೇಳುತ್ತೆ, ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ. ಬಟ್ ಪ್ಲ್ಯಾನ್ ಬಿ ಅದು ನಿಮಗೆ ಪರಿಸ್ಥಿತಿ ಬಂದಾಗ ಆ ಕಾರ್ಡ್ಗಳು ಹೊರಗಡೆ ಬರ್ತವೆ.
ಸಿದ್ದರಾಮಯ್ಯ ಅವರ ಆ ಕಾರ್ಡ್ಗಳನ್ನು ಪ್ಲೇ ಮಾಡೋದ್ರಲ್ಲಿ
ಇಷ್ಟು ಬೇಗ ನನಗೇನು ಅನ್ಸಲ್ಲ, ಅಂದರೆ ಇಷ್ಟು ಬೇಗ ಅದರ ಬಗ್ಗೆ ಏನೋ ಕಾರ್ಡ್ಗಳನ್ನು ಇವತ್ತಿನ ಸಂದರ್ಭದಲ್ಲಿ ನನಗನ್ಸತ್ತೆ ಸಿದ್ದರಾಮಯ್ಯನವರ ಮನಸ್ಸಿನಲ್ಲಿರ್ತಕ್ಕಂಥದ್ದು ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಅವ್ರಿಗೊಂದು ಒಂದು ವೇಳೆ ರಾಜ್ಯಪಾಲರು ರಾಜಕೀಯ ನಿರ್ಣಯವನ್ನು ತೆಗೆದುಕೊಂಡರೂ ಕೂಡ ಕಾನೂನಿನ ದೃಷ್ಟಿಯಿಂದ ಇದು ಭ್ರಷ್ಟಾಚಾರ ಅನ್ನಿಸ್ಕೊಳ್ಳಲ್ಲ, ಸ್ವಜನ ಪಕ್ಷಪಾತ ಇರ್ಬೋದು, ಅದರ ಬಗ್ಗೆ ತನಿಖೆ ನಡೀತಾ ಇದೆ.
ಹ್ಮ್ ಹ್ಮ್
ತನಿಖೆಯ ಕಾರಣದಿಂದ ಈ sanction of prosecution high court ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಿಲ್ಲಿಕ್ಕಿಲ್ಲ ಅನ್ನೋದು ಸಿದ್ದರಾಮಯ್ಯನವ್ರಿಗೆ ಅನಿಸ್ತಾ ಇದೆ.
ಓಕೆ, ಸೊ ಅಲ್ಲಿವರೆಗೆ ಸೇಫು, ಅಲ್ಲಿವರೆಗೆ safe.
ನನ್ನ ರೀಡಿಂಗ್ ಪ್ರಕಾರ. High court supreme court ಏನು ಹೇಳುತ್ತೆ ಅಂತಕ್ಕಂಥದ್ದು ನ್ಯಾಚುರಲಿ ಕರ್ನಾಟಕದ ರಾಜಕಾರಣದ ಮೇಲೆ ಅದರ ಪರಿಣಾಮ ಇದೆ. ಒಂದು ವೇಳೆ ತನಿಖೆ ನಡೆದರೆ ಅವಾಗೇನಾಗ್ಬೋದು?
ಹ್ಮ್ ಹ್ಮ್
ಒಂದು ವೇಳೆ ಪ್ರಕರಣ ರಾಜ್ಯಪಾಲರು CBI ಕೊಡ್ತಾರೆ ಅಂತಕ್ಕಂಥದ್ದನ್ನು ಕೆಲವರು ಹೇಳ್ತಿದ್ದಾರೆ. ಆದರೆ ರಾಜ್ಯಪಾಲರಿಗೆ ಅಧಿಕಾರ ಇಲ್ಲ CBI ಕೊಡ್ತಕ್ಕಂಥದ್ದು. ಹೀಗಿರುವಾಗ ಮತ್ತೊಮ್ಮೆ ಇದು ಹೈಕೋರ್ಟ್ಗೆ ಹೋಗಿ ಕೇಂದ್ರೀಯ ತನಿಖಾ ಏಜೆನ್ಸಿಗೆ ಹೋಗಬೇಕು. ಯಾಕಂದರೆ ಎಕ್ಸಿಸ್ಟೆಂಟ್ ಚೀಫ್ ಮಿನಿಸ್ಟರ್ ಕುಟುಂಬದ ವಿರುದ್ಧ ಸ್ಯಾಂಕ್ಷನ್ ಆಫ್ ನಾನು ಹೈಪೋಥೆಟಿಕಲಿ ಹೇಳ್ತಾ ಇದ್ದೀನಿ.
ಹೈಪೋಥೆಟಿಕಲಿ. ಹಾಂ
ಆಗ ಏನಾಗ್ಬೋದು? We don't know.
Prashant, ಈ
ಹೀಗಾಗಿ ಅನ್ಸುತ್ತೆ ತಮ್ಮ ತಮ್ಮ ಏನಂತಾರೆ, ಈ ಯುದ್ಧ ಬರ್ತಾ ಇದೆ ಅಂತಂದಾಗ ತಮ್ಮ ತಮ್ಮ ಕತ್ತಿಗಳನ್ನು ಒರೆಗೆ ಹಚ್ತಾರೆ ನೋಡಿ, ತಯಾರು ಮಾಡ್ತಾರೆ ನೋಡಿ.
ಹ್ಮ್ ಹ್ಮ್ ಈಗ ಹಂಗ ಈಗ ಸದ್ಯಕ್ಕೆ ಹಂಗಿದೆ.
ಪ್ರಾಯಶಃ ಈ ಪಾದಯಾತ್ರೆ BJP ಮತ್ತು JDS ತಯಾರು ಮಾಡ್ಕೊಳ್ತಾ ಇದೆ, ಸಿದ್ದರಾಮಯ್ಯನವರು ಅಹಿಂದ ಸಮಾವೇಶ ಅದಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. DK Shivakumar ಅವರು ಏಕಾಏಕಿ ಬಂದು ಸಿದ್ದರಾಮಯ್ಯನವರನ್ನು ಅವರೇನು ತಪ್ಪು ಮಾಡಿದ್ದಾರೆ ಅನ್ನೋದನ್ನು ಸಮರ್ಥಿಸ್ಕೊಳ್ತಾ ಇದ್ದಾರೆ.
ಆ್ಯಂಡ್ ಅವರ ನೇತೃತ್ವದಲ್ಲಿ ಈ ಸಲ ಗೆದ್ದಿದ್ದೀವಿ ಅಂತಾರೆ.
ಆಮೇಲೆ ಸಿದ್ದರಾಮಯ್ಯನವರನ್ನೇ ಒಂದು ವರ್ಷದ ಹಿಂದೆ DK Shivakumar ಅವರು ಹೇಳ್ತಾ ಇದ್ರು, ನಮ್ಮ ಸಾಮೂಹಿಕ ನಾಯಕತ್ವದಲ್ಲಿ ನಾವು ಗೆದ್ದಿದ್ದೀವಿ ಅಂತಕ್ಕಂಥ.
ಆ್ಯಂಡ್ ಕೆಲವೊಂದು
ಯಾಕಂದರೆ ಮುಖ್ಯಮಂತ್ರಿಗಳ ಮೇಲೆ, ಮುಖ್ಯಮಂತ್ರಿ ಕುರ್ಚಿ ಮೇಲೆ ಅವ್ರ ಕ್ಲೇಮ್ ಇತ್ತು. ಈಗ ಏಕಾಏಕಿ ಸಿದ್ದರಾಮಯ್ಯನವ್ರನ್ನ ಹೊಗಳ್ತಾ ಇದ್ದಾರೆ. ಈ ಹೊಗಳುವಿಕೆ ಕೂಡ ಕೆಲವೊಂದು ಸಲ ರಾಜಕಾರಣದಲ್ಲಿ ಯಾಕೆ ಅಂತಕ್ಕಂಥ ಒಂದು ಪ್ರಶ್ನೆ ಬರುತ್ತೆ.
ಯಾಕೆ
Nothing is wrong Bhavana, politics always will play like this. ಮತ್ತು ನಂದೊಂದು ರಾಜಕೀಯದ ಬಗ್ಗೆ ನನ್ನೊಂದು ಅಧ್ಯಯನ ಇದೆ, history always repeats and it turns like a cycle.
repeats.
ಹಾಗಿರುವಾಗ ಮುಂದಿನ ಒಂದು ತಿಂಗಳಲ್ಲಿ 2 ತಿಂಗಳಲ್ಲಿ ಏನಾಗತ್ತೆ, ಆ ದೃಷ್ಟಿಯಿಂದ ಮೈಸೂರಿನ ಸಮಾವೇಶ ಕೂಡ ಬಹಳ ಮಹತ್ವ. ಆದರೆ ನೋಡಿ, ಮೈಸೂರಿನ ಸಮಾವೇಶವನ್ನು ಸಿದ್ದರಾಮಯ್ಯನವರು ತಮ್ಮ ಖಾಸಾ ಬೆಂಬಲಿಗರ ಮೂಲಕವೇ ನಡೆಸ್ತಾ ಇದ್ದಾರೆ.
ಪ್ರಶಾಂತ್, ಪಬ್ಲಿಕ್
ಅದು ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಸಂಗತಿ. ಒಂದು ಕಡೆ ಪ್ರಶ್ನೆ ಕೇಳಿ ಅದನ್ನು ಕಾಂಗ್ರೆಸ್ ನಡೆಸ್ತಾ ಇದೆ, DK Shivakumar ನಡೆಸ್ತಾ ಇದ್ದಾರೆ. ಎಲ್ಲಿ ನಡೆಸ್ತಾ ಇದ್ದಾರೆ? ರಾಮನಗರದ ಜಿಲ್ಲೆಯಲ್ಲೇ ನಡೆಸ್ತಾ ಇದ್ದಾರೆ. ಯಾಕಂದರೆ ಮುಂದೆ ಚನ್ನಪಟ್ಟಣದ ಚುನಾವಣೆ ಇದೆ ಅನ್ನೋ ಕಾರಣಕ್ಕೆ. ಆದರೆ ಮೈಸೂರಿನ ಸಮಾವೇಶ ಸಿದ್ದರಾಮಯ್ಯ, ಯತೀಂದ್ರ ಸಿದ್ದರಾಮಯ್ಯ, HC Mahadevappa ಅವರ ಬೆಂಬಲಿಗ ಶಾಸಕರು, ಪಿರಿಯಾಪಟ್ಟಣದ ವೆಂಕಟೇಶ್ ಕೂಡ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕರು. ಅವರ ಖಾಸಾ ಬೆಂಬಲಿಗರೇನಿದ್ದಾರೆ ಅಂದರೆ ಹಿಂದೆ ABPJDಯಿಂದ ಬಂದಿರತಕ್ಕಂಥವ್ರು, ಅವರ ಬೆಂಬಲಿಗರು, ಅವರು ಟಿಕೆಟ್ ಕೊಟ್ಟವರು, ಅದರ ಮೂಲಕ ನಡೆಸ್ತಕ್ಕಂಥ ಪ್ರಯತ್ನವನ್ನು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
That is also very interesting and keen to observe that.
S ಎಸ್, ಇದರ ಜೊತೆಗೆ ಫೈನಲಿ ಕೇಳೋದಾದರೆ ಪಬ್ಲಿಕ್ ಪರ್ಸೆಪ್ಷನ್ ಹೆಂಗೆ ಬದಲಾವಣೆ ಇರುತ್ತೆ ಈ ಬಾರಿಯ ಸಮಾವೇಶದಲ್ಲಿ?
ಅದನ್ನು ಅಬ್ಸರ್ವ್ ಮಾಡಬೇಕು ಅಂತ ಅನ್ಸುತ್ತೆ.
ಅಹಿಂದ ಬಗ್ಗೆ ನೀವು ಉದಾಹರಣೆ ಕೊಟ್ಟರೆ, ಅಹಿಂದ ಸಮಾವೇಶದ ಬಗ್ಗೆ, ಅದರ ಜೊತೆಗೆ ಬಳ್ಳಾರಿಯ ಪಾದಯಾತ್ರೆನೂ ನಾವು ನೆನಪಿಸ್ಕೊಳ್ಬಹುದು. ಆಮೇಲೆ ಈಗ ಸಿದ್ದರಾಮಯ್ಯ ಅವರು ಎಲೆಕ್ಷನ್ಗೆ ಮುಂಚೆ ಮಾಡಿದ ಸಮಾವೇಶನೂ ಆಗಿರಬಹುದು. ಬಟ್ ಈಗಿನ ಸಮಾವೇಶ ಏನಿದೆ ಒಂದು ಆರೋಪದ ವಿರುದ್ಧ ಸಮಾವೇಶ ಆಗಿದೆ. ಪಬ್ಲಿಕ್ ಪರ್ಸೆಪ್ಷನ್ ಹೇಗಿರುತ್ತೆ ಅಂತ ಅನ್ನಿಸ್ತದೆ?
Bhavana, public perception at large ಜಾತಿಯ ಲೈನ್ಸ್ ಮೇಲೆ ಇರುತ್ತೆ.
ಓಕೆ.
ಕರ್ನಾಟಕದಲ್ಲಿ ಯಡಿಯೂರಪ್ಪನ ತೆಗೆಯುವಾಗ ಪಬ್ಲಿಕ್ ಪರ್ಸೆಪ್ಷನ್ ಏನಿತ್ತು, ಲಿಂಗಾಯತರ ಪರ್ಸೆಪ್ಷನ್ ಏನಿತ್ತು, ಸದಾನಂದ ಗೌಡ್ರನ್ನ ತೆಗೆಯುವಾಗ ಬೇಡಪ್ಪ, ದೇವೇಗೌಡರ ವಿರುದ್ಧ ರಾಮಕೃಷ್ಣ ಹೆಗಡೆಯವರು ಲೋಕಾಯುಕ್ತ ತನಿಖೆ ಕೊಟ್ಟರು ಇದೇ ರೀತಿಯ ಹಗರಣದಲ್ಲಿ.
ಹ್ಮ್
ಆಗ ಪಬ್ಲಿಕ್ ಪರ್ಸೆಪ್ಷನ್ ಏನಾಯಿತು?
ಹ್ಮ್ ಹ್ಮ್
It was division between Lingayat and Vokkaliga.
Hmm hmm hmm
So ನನಗನ್ಸುತ್ತೆ ಪಬ್ಲಿಕ್ ಪರ್ಸೆಪ್ಷನ್ ಇಂಥ ಪ್ರಕರಣಗಳಲ್ಲಿ, ಮಾಸ್ ಲೀಡರ್ಗಳಲ್ಲಿ ಆಯಾ ಜಾತೀಯ ದೃಷ್ಟಿಕೋನದಿಂದ, ಸ್ಟ್ಯಾಂಡ್ ಪಾಯಿಂಟ್ನಿಂದ ಹೇಗೆ ಯೋಚನೆ ಮಾಡಿ, ಮೇ ಬಿ ಈಗ ಕುರುಬ ಸಮುದಾಯದವ್ರನ್ನ ಕೇಳಿದರೆ 100% ಕುರುಬ ಸಮುದಾಯದವ್ರಿಗೆ ಅಸಮಾಧಾನ ಇರುತ್ತೆ ಸಿದ್ದರಾಮಯ್ಯನವ್ರ ವಿರುದ್ಧ ಒಂದು.
ಹ್ಮ್ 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 ಪಿತೂರಿ ಅಂತಂತಾರೆ.
ಅಂದರೆ ಈಗ ಅದು ಹೆಂಗೆ, ಅದೇ ಕೆಲವು ಈ ಕಡೆಯಿಂದ ನೋಡಿದಾಗ what is strategically ರಣತಂತ್ರ ಹೆಣಿತಿದ್ದಾರೆ ಅನ್ಸುತ್ತೆ. ನೀವು ಆ ಕಡೆ ಕೂತ್ಕೊಂಡು ನೋಡಿದಾಗ ಅದು ಷಡ್ಯಂತ್ರ ಅನಿಸುತ್ತೆ, ಕಾನ್ಸ್ಪಿರಸಿ ಅಂತ ಅನಿಸುತ್ತೆ.
ಹ್ಮ್ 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 ಕಾನ್ಸ್ಪಿರಸಿ ಅನ್ಸುತ್ತೆ.
ಈ ಕಡೆಯಿಂದ ನೋಡಿದಾಗ ತುಂಬ ಒಳ್ಳೆ ರಣತಂತ್ರ ಹೆಣೆದಿದ್ದಾರೆ ಅನ್ಸುತ್ತೆ. ಹಾಗಾಗಿ ಪಬ್ಲಿಕ್ ಪರ್ಸೆಪ್ಷನ್ ಇಂಥ ಪ್ರಕರಣಗಳಲ್ಲಿ ಏನಿರುತ್ತೆ ಭಾವನಾ, ಅದು ಕರ್ನಾಟಕದಂಥ ರಾಜ್ಯದಲ್ಲಿ ಜಾತಿಯ ದೃಷ್ಟಿಯಿಂದ ಡಿವಿಷನ್ ಇದೆ.
ಆಯಾ ಜಾತಿಯ.
ಹಾಂ, ನೀವು ಈಗ ಜಾತಿಯ ಚಸ್ಮಾ ಹಾಕ್ಕೊಂಡೇ ಜನ ಇದನ್ನು ನೋಡ್ತಾರೆ.
ಓಕೆ, ರೈಟ್ ರೈಟ್
ಹೀಗಾಗಿ ಪಬ್ಲಿಕ್ ಪರ್ಸೆಪ್ಷನ್ ಒಂದೇ ಥರನಾಗಿದೆ ಅಂತಕ್ಕಂಥದ್ದು ನನಗೆ ಅನ್ನಿಸ್ತಾ ಇಲ್ಲ. ಸೊ ಈಗ ಸಿದ್ದರಾಮಯ್ಯ ಕಾಂಗ್ರೆಸ್ಗೆ ಓಟ್ ಹಾಕದ ಜನರ ಪಬ್ಲಿಕ್ ಪರ್ಸೆಪ್ಷನ್ ಬೇರೆ ಇದೆ, ಸಿದ್ದರಾಮಯ್ಯನವರ ಕಟ್ಟ ಬೆಂಬಲಿಗರ ಪಬ್ಲಿಕ್ ಪರ್ಸೆಪ್ಷನ್ ಬೇರೆ ಇರುತ್ತೆ.
ಬೆಂಬಲಿಗರ ಪರ್ಸೆಪ್ಷನ್ಸ್ ಬೇರೆ ಇದೆ. ಎಸ್ ಎಸ್ ಇನ್ನೊಂದು 1.5 ತಿಂಗಳು 2 ತಿಂಗಳು ಬಹಳ ಇಂಟ್ರೆಸ್ಟಿಂಗ್ ಇರುತ್ತೆ. ರಾಜ್ಯ ಪಾಲಿಟಿಕ್ಸ್ ಏನೇನಾಗುತ್ತೆ ಅನ್ನೋದನ್ನ ನೋಡೋಣ. ಒಂದು ಚಿಕ್ಕ ಬ್ರೇಕ್ನ ನಂತರ ದರ್ಶನ್ ಪ್ರಕರಣದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ ಹೇಳ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.